ಈ ಶಾಂತ ಸಂಜೆಯಲ್ಲಿ ನಿಮ್ಮ ಫ್ರೀಡಂ ಟಿವಿ ಈ ಘಳಿಗೆ ಬ್ರೇಕ್ ಮಾಡ್ತಾ ಇದೆ ಮೆಡಿಕಲ್ ಜಗತ್ತಿನ ಅತಿ ದೊಡ್ಡ ಸ್ಕ್ಯಾಮ್, ಅತಿ ದೊಡ್ಡ ಕರ್ಮಕಾಂಡವನ್ನ. ಮೆಡಿಕಲ್ ಜಗತ್ತಿನಲ್ಲಿ ಆಗಲೇ ಬಾರದ ಆಗಿರುವಂತಹ ಕರ್ಮಕಾಂಡವನ್ನ we are going to break. ರಾಜ್ಯದಲ್ಲಿ ನಡೆದಿದೆ ಅತಿ ದೊಡ್ಡ ಮೆಡಿಕಲ್ ಮಾಫಿಯಾ. ರಾಜ್ಯದಲ್ಲಿ ಅತಿ ದೊಡ್ಡ ಮೆಡಿಕಲ್ ಸೀಟ್ ಬುಕಿಂಗ್ ಸ್ಕ್ಯಾಮ್ ನಡೆದಿದೆ. We are going to break. ಎಲ್ಲೂ ಸಿಗದ, ಯಾರೂ ಹೇಳದ ಅತಿ ದೊಡ್ಡ ಮೆಡಿಕಲ್ ದಂಧೆಯ ಇಂಚಿಂಚು ಮಾಹಿತಿ ಇದು ನಿಮ್ಮ ಫ್ರೀಡಂ ಟಿವಿಯಲ್ಲಿ ಬಿಗ್ ಎಕ್ಸ್ಪೋ. ಫೋರ್ಜರಿ ರೆಕಾರ್ಡ್ಸ್ ಮಾಡಿ ಮೆಡಿಕಲ್ ಸೀಟು ಕೊಡಿಸುವ ಗ್ಯಾಂಗ್ ಪತ್ತೆಯಾಗಿದೆ. ಅಧಿಕಾರಿಗಳಿಗೆ ಅಮೇಧ್ಯ ತಿನ್ನಿಸಿ ಅರ್ಹರ ಸೀಟುಗಳಿಗೆ ಹಣವಂತರ ಸ್ಕೆಚ್. ಅಯೋಗ್ಯ ಮಕ್ಕಳಿಗೆ ಮೆಡಿಕಲ್ ಸೀಟು ಕೊಡಿಸೋದಕ್ಕೆ ಹಣವಂತರ ಅಡ್ನಾಡಿ ಮಾರ್ಗ. ಫೋರ್ಜರಿ ಗ್ಯಾಂಗಿಗೆ ಲಕ್ಷ ಲಕ್ಷ ಕೊಟ್ಟು ಮೆಡಿಕಲ್ ಸೀಟನ್ನ ಗಿಟ್ಟಿಸಿಕೊಳ್ತಿದ್ದಾರೆ. ಫ್ರೀಡಂ ಟಿವಿ ಬಿಚ್ಚಿಡ್ತಾ ಇದೆ ಮೆಡಿಕಲ್ ಮಾಫಿಯಾದ ಅತಿ ದೊಡ್ಡ ಕರಾಳ ಮುಖವನ್ನ. ರಾಜ್ಯದಲ್ಲಿ ಅತಿ ದೊಡ್ಡ ಮೆಡಿಕಲ್ ಸೀಟ್ ಬುಕಿಂಗ್ ಸ್ಕ್ಯಾಮ್ ನಡೀತಾ ಇದೆ, ಅತಿ ದೊಡ್ಡ ಸ್ಕ್ಯಾಮು ಇದು ನಿಮ್ಮ ಫ್ರೀಡಂ ಟಿವಿಯಲ್ಲಿ ಬಿಗ್ ಎಕ್ಸ್ಪೋ. ಯಾರೂ ಹೇಳದ ಒಂದು ಸ್ಟೋರಿ. ಮೆಡಿಕಲ್ ಜಗತ್ತನ್ನ ಜನಸಾಮಾನ್ಯರು ಅತ್ಯಂತ ವಿಶ್ವಾಸಾರ್ಹ ಒಂದು ಇಲಾಖೆ, ಒಂದು ವಿಭಾಗ ಅಂತ ಅಂದುಕೊಂಡಿದೆ. ಆದ್ರೆ ಆ ಇಲಾಖೆಯಲ್ಲಿ ನಡೆದಿರುವ ಮೆಡಿಕಲ್ ಜಗತ್ತಿನ ಇತಿಹಾಸದಲ್ಲಿ ಈ ಹಿಂದೆ ಯಾರೂ ಕೂಡ ಈ ತರಹದೊಂದು ಸ್ಕ್ಯಾಮ್ ಮಾಡೋದಕ್ಕೆ ಧೈರ್ಯ ಮಾಡಿರಲಿಲ್ಲ. ಆ ಧೈರ್ಯ ಮಾಡಿದ ಈ ಒಂದು ಗ್ಯಾಂಗ್, ಈ ಗ್ಯಾಂಗ್ ಮಾಡಿರುವಂತಹ ಅತ್ಯಂತ ಅತ್ಯಂತ ಘನ ಗಂಭೀರವಾದ ಪಾಪಕೃತ್ಯ ಏನು ಗೊತ್ತಾ? We are going to break. ಯಾರ ಭಯವೂ ಇಲ್ಲದೆ ನಿರಾತಂಕವಾಗಿ ಈ ಮೆಡಿಕಲ್ ಮಾಫಿಯಾದ ಅತಿ ದೊಡ್ಡ ಸ್ಕ್ಯಾಮ್ ಅನ್ನ ಇಂಚಿಂಚಾಗಿ ಇಂಚಿಂಚಾಗಿ ಹೆಂಗ್ ನಡೀತು, ಹೆಂಗ್ ಪ್ಲಾನ್ ಮಾಡಿಕೊಳ್ತಾ ಇದ್ರು, ಅರ್ಹರ ಸೀಟುಗೆ ಅನರ್ಹ ಶ್ರೀಮಂತ ವ್ಯಕ್ತಿಗಳ ಮಕ್ಕಳಿಗೆ ಆ ಸೀಟು ಸಿಗಬೇಕಾದ್ರೆ ಆ ಆಗರ್ಭ ಶ್ರೀಮಂತರು ಮಾಡಬಹುದಾದ ವಾಮ ಮಾರ್ಗ ಅತ್ಯಂತ ಭಯಾನಕ ಆ ಮಾರ್ಗ. ಹಾಗಾದ್ರೆ ಈ ಮೆಡಿಕಲ್ ಸ್ಕ್ಯಾಮ್ ಮಾಡಿದವರು ಯಾರು, ಯಾಕೆ ಮಾಡ್ತಾ ಇದ್ರು, ಲಕ್ಷ ಲಕ್ಷ ಹಣ ಖರ್ಚು ಮಾಡ್ತಾ ಇದ್ರು?
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.